ನೋಡ್ರಿ ನಾ ಈಗ ಎಲ್ರಿಗೂ ಬೆಳಗಿನ ಶುಭೋದಯ, good morning.
Good morning.
Welcome to Ambika Santosh kutumba vlogs. ಬರುತ್ತೀನಿ ಬ್ಲಾಗ್ನಾಗ ಏನಂತ ಏನು ಏನು ಸುದ್ದಿ ಅಂತ ಕೇಸಿ ನೋಡಮ್. ಈಗ ನಾವೆಲ್ಲರೂ ಛತ್ ಮ್ಯಾಗ ಬಂದೀವಿ ನೋಡ್ರಿ. ಚಳಿ ಅಂದ್ರೆ ಚಳಿ ಹತ್ತೈತಿ, ಚಾ ಎಲ್ಲ ಕುಡ್ದೇವು, ಎಲ್ಲ ಮಾಡ್ದೆ. ಈಗ ಎಲ್ಲರೂ ಛತ್ ಮ್ಯಾಗ ಬಂದೀವ್ರಿ. ಬರ್ರಿ, ಏನು ಇವಂದು ಎಷ್ಟು ನಡದದ ನೋಡ್ರಿ.
ಹಲೋ ಫ್ರೆಂಡ್ಸ್. ಫ್ರೆಂಡ್ಸ್, ಮಮ್ಮಿಗೆ ಚಟ್ನಿ ಮಾಡ್ಲತ್ತ ನೋಡ್ರಿ.
ಹ್ಮ್ ಯಾಕಂದ್ರೆ ನೋಡ್ರಿ, ಈಗ ನಾ ಏನ್ ಮಾಡಕತ್ತೀನಿ ಅಂದ್ರೆ ಈಗ ಬೋಂಡ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ಈಗ ನಾ ಏನ್ ಶೇಂಗಾ, ಪುಟಾಣಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಉಪ್ಪು ಹಾಕಿ ಸ್ವಲ್ಪ ನೀರ್ ಹಾಕಿದ್ರೆ ಗರ್ರ ಅಂತೀಗ ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ. ಈಗ ಹಿಡಿಶ್ರೀ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಬೋಂಡ ಮಾಡ್ಲತ್ತಳ ನೋಡ್ರಿ.
ಹ್ಮ್ ಬೋಂಡ ಹೋಗಿ ಬೇರೆನೆ ಅಲತ್ತಾವ್ರಿ ಅವು. ಜರ ಅಳಸದಂಗ ಅನಸ್ತದ. ನಾ ರಾತ್ರಿನೇ ಇದಕ್ಕೆ ಏನ್ ಮಾಡಿದಂದ್ರ ನೆನೆ ಇಟ್ಕೊಂಡಿದ್ ನೋಡ್ರಿ ಫ್ರೆಂಡ್ಸ್. ಇದ್ರಾಗ ನಾ ಏನೇನ್ ಹಾಕೇನಂದ್ರ ನೋಡ್ರಿ, ಕಡ್ಲಿ ಹಿಟ್ಟು, ಮತ್ತಂದ್ರ ಮೇದಾ ಹಿಟ್ಟು, ಮತ್ತಂದ್ರ ಮೊಸರು, ಉಪ್ಪು, ಸೋಡಾ ಹಾಕೇಸಿಂದ್ರ ಚಂದನತಿಗ ಮಿಕ್ಸ್ ಮಾಡಿ ನಾ ರಾತ್ರಿನೇ ಇಟ್ಬಿಟ್ಟಿದ್ ನೋಡ್ರಿ. ರಾತ್ರಿ ನಾ ಇದಕ್ಕ ನಾ ಎಡಿಟ್ ವಿಡಿಯೋದು ಎಡಿಟ್ ಮಾಡಿ ಮಕ್ಕೋತೀನಲ್ರಿ, ಹಂಗತ್ ನಂಗೆ ಲೇಟ್ ಆಗ್ತದ. ಇದಕ್ಕ ದೀಡ್ ಗಂಟೆಗೆ ನೆನೆ ಇಟ್ಟಿದ್ರಿ ನಾ ಇದಕ್ಕ. ನೋಡ್ರಿ ಈಗ ಟೇಸ್ಟಿ ಟೇಸ್ಟಿ ಆದಂತ ಬೋಂಡ ರೆಡಿ ಅಲತ್ತದ. ಬೋಂಡ ಶೇಪ್ ಹೋಗಿ ಬ್ಯಾರೆ ಆಗ್ಯದ. ಯಾಕಂದ್ರ ನೋಡ್ರಿ ಹಿಟ್ಟು ಸ್ವಲ್ಪ ಅಳಸಾಗ್ಬಿಟ್ಟದ್ರಿ ಇದು. ಜರ ಗಟ್ಟಿಯಾಗೆ ನಾದ್ಕೋಬೇಕಿತ್ತೇನೋ, ಜರ ಅಳಸ ಐತ್ರಿ ಇದು. ಇರ್ಲಾಗ್ಬಿಡ್ರಿ, ನಾವೇ ತಿಂತೀವಲ್ಲ, ಬೇರೆ ಯಾರೇನ್ ಬರ್ತಾರೆ. ನೈಸ್ಟ್ ಹಿಟ್ಟದ ನೋಡ್ರಿ. ಇಲ್ಲಿ ಮಸ್ತ್ ಈಗ ಬಿಸಿ ಬಿಸಿ ಈಗ ಇಲ್ಲಿ ಬೋಂಡಾ ರೆಡಿ ಅಲತ್ತದ, ಇಲ್ಲಿ ಬಿ ರೆಡಿ ಅಲತ್ತದ. ಕ್ಯಾ ಬೋಲ್ ರೇ ಹೋ ದೇವರಾಜ್? ಮಮ್ಮಿ ಫೋನ್ ಮಾಡ್ಯಾರ. ಕ್ಯಾ ಬೋಲ್ ರೇ ಹೋ? ಅಚ್ಚಾ, ವಿಡಿಯೋ ಕಾಲ್ ಮೇ ದಿಖಾऊं, रुको दिखाती हूँ. ಈಗ ನೋಡ್ರಿ ನಾ ಈಗ ಬಡ ಬಡ ಈಗ ಚಟ್ನಿ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಇಲ್ಲಿ ಬೋಂಡಾನು ರೆಡಿ ಆಗ್ಯದ, ಚಟ್ನಿ ರೆಡಿ ಅಲತ್ತದ ಅಪ್ಪು. ನೋಡ್ರಿ ಈಗ ಬೋಂಡ ರೆಡಿ ಆಗ್ಯದ ಮಸ್ತ್ ಈಗ ಚಟ್ನಿನೂ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಈಗ ಎಲ್ಲರೂ ಕಲ್ತ್ಕೇಸಿ ಈಗ ನಾಷ್ಟ ಮಾಡಮಂತ ಈಗ ರೀ. ಮಸ್ತನತ ಈಗ ಒಂದು ಟೈಪ್ ಸಾರು ಟೈಪ್ ಮಾಡೀನಿ ಇದಕ್ಕೆ, ಯಾಕಂದ್ರೆ ಎಲ್ಲರಿಗೆ ಆಗ್ಬೇಕಲ್ರಿ ಹಂಗಂತ ಕೇಸಿನ ಟೆಂಗ ಹಾಕಿಲ್ರಿ ಇದ್ರಾಗ. ನಾ ಬೋಂಡ ಮಾಡಿ ನೋಡ್ರಿ ಈಗ ಮಸ್ತ್ ಅಂತ ಟೇಸ್ಟಿಯಾಗಿ. ಬರೀಗ ನಾಷ್ಟ ಮಾಡಮ್. ಈಗ ಶಿವನ್ಯಾಗ ಹಾಕೊಡ್ಲಕತ್ತೀನಿ. ಚಿಕ್ಕು ಇದು ಒಯ್ದು ಕೊಡಪ್ಪು. ನೋಡ್ರಿ ಈಗ ಎಲ್ಲರದು ನಾಷ್ಟ ನಡದ. ಮಸ್ತ್ ಆಗ್ಯದಲ್ದ ಶ್ರೀ? ಹೆಂಗಾಗ್ಯ? ಸಾಫ್ಟ್ ಆಗ್ಯ? ಹೆಂಗಾಗ್ಯ? ಹಾಂ, ಮಸ್ತ್ ಆಗ್ಯಾವ. ಚಿಕ್ಕು ಮಿಕ್ಕು ಹೆಂಗಾಗ್ಯಾವ?
ಹ್ಮ್ ಮಸ್ತ್, ಎಕ್ದಮ್ ಜಕ್ಕಾಶ್.
ಜಕ್ಕಾಸ, ಎಕ್ದಮ್ ಟೇಸ್ಟಿ. ಅದೆಲ್ಲ ಸರಿಯಾಗಿ ಎಲ್ಲ ಸಾಫ್ಟ್ ಸಾಫ್ಟ್ ಆಗ್ಯಾವ. ಹಾಂ, ಇನ್ ಮುಂದೆ ಹಿಂಗೆ ಮಾಡ್ತೀನಿ, ಹೌದು? ಭಲೆ ಶೇಪ್ ಬರ್ಲಿಲ್ಲ ಅಂದ್ರೆ ಟೇಸ್ಟ್ ಬರ್ಬೇಕು, ಹೌದಿಲ್ಲ ಹೇಳು?
ಬರೀ ತಿನ್ನಿ. ಬರೀ ತಿನ್ರಿ ಇದು. ಮಮ್ಮಿ, ಇದು ತಿನ್ನಿಸು ತಿನ್ನಿಸ್ತೀನಿ.
ಹಾ ಹಾ ಸರಿ ಸರಿ, ನೀ ತಿನ್ನು, ನೀ ತಿನ್ನು.
ತಿನ್ರಿ.
ಹಾ ಹಾ ಎಲ್ಲರೂ ತಿಂದ್ರು, ನೀ ತಿನ್ನು, ನೀ ತಿನ್ನು. ಇವ್ರಿಗೆ ಸ್ನಾನ ಮಾಡಿಸ್ತೀನಿ ರೀ.
ಏನು
ಅಚ್ಚಾ ಸರ್ಸೋ ಬಿ ಡಾಲ. ದೇವರಾಜ್ ಮಮ್ಮಿ ಫೋನ್ ಮಾಡ್ಯಾರ ನೋಡ್ರಿ, ಅವ್ರ ಹೊಲ ತೋರಿಸ್ಲತ್ತಾರ. ವಾವ್, ಎಷ್ಟ್ ಚಂದ ಕಾಣಿಸ್ಲತ್ತ ನೋಡ್ರಿ, ಮಸ್ತ್ ಕಾಣಿಸ್ಲತ್ತ. ಸುನೋ ತುಮಾರ ಶಕಲ್ ದಿಖಾ ದೋ.
हम चले और मैं भी चलूं? हाँ पापा।
अच्छा
मम्मी ना मीना तरला खोलती.
वेट वेट वेट, अरे सुनो ना, तुम्हारा फेस दिखा दो, शक्ल दिखा दो, तुम्हारी तरफ कर लो कैमरा को. हाँ तुम्हारो <laughs> कौन सो मारो, हाँ तुम्हारो. हाय बोलो सबको, <laughs> हाय बोल दो, हाय. अಯ್ಯೋ <laughs> ಅಯ್ಯೋ, thank you, super ಅಂತ. <laughs> ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅತ್ತಿ ನಮ್ಮ ಮಾಮ ಎತ್ತಿನ ಬಂಡೆಗೆ ಎಷ್ಟು ಚಂದ ಕಾಣಿಸ್ಲತ್ತ, ಎತ್ತಿನ ಬಂಡಿ ತೊಗೊಂಡು ಹೋಗ್ಲಕತ್ತಾರ ನೋಡ್ರಿ. ಅವ್ರಿಗೆ ಇಷ್ಟು ಏಜ್ ಆದ್ರೆ ಭೀ ನೋಡ್ರಿ, ಅವ್ರು ಎಲ್ಲ ಅಂದ್ರೆ ಎಲ್ಲ ಕೆಲಸ ಮಾಡ್ತಾರೆ ನೋಡ್ರಿ. ಈ ಕೆಲಸ ವಲ್ಲ ಅಂತ ಅನ್ನಂಗಿಲ್ಲ ನೋಡ್ರಿ, ಅಷ್ಟೇ ಚಂದ ಕೆಲಸ ಮಾಡ್ತಾರೆ ರೀ. ಇದ್ರಾಗ ನೋಡ್ರಿ ಹತ್ತಿ ಮತ್ತು ಇದು ಹತ್ತಿ ಅಲ್ಲ ಆ್ಯಕ್ಚುಲಿ ಟಮಾಟೆ ಮೆಣ್ಸಿನ್ಕಾಯಿ ಅದೆಲ್ಲ ತೊಗೊಂಡು ಹೋಗ್ಲಕತ್ತಿ ನೋಡಿ. ಸಂತೋಷ್ ಅವ್ರ ಮಾಮನ ಹೊಲ್ದಾಗ ಮೆಣ್ಸಿನ್ಕಾಯಿ ಟಮಾಟೆ ಉಳ್ಳಾಗಡ್ಡಿ ಅದು ಎಲ್ಲ ಹಾಕಿದಾರೆ, ನಿಂಬಿಕಾಯಿ ಅದು ತೊಗೊಂಡು ಹೋಗ್ಲತ್ತಾರ ಎತ್ತಿನ ಬಂಡ್ಯಾಗ. ಇದು ಅಂದ್ರೆ ನಮ್ಮ ಹೊಲ ಅದ, ನೀವೆಲ್ಲ ನೋಡಿರಲ್ಲ ಮನ್ ಹತ್ತಿ ಹೊಲ ರೀ. ಅದೇ ನೋಡ್ರಿ ಇದು ಹೊಲ. ನಮ್ಮ ಹೊಲದಾಗ ಹತ್ತಿ ಮತ್ತೊಂದು ತೊಗರಿ ಹಾಕಿವ್ರಿ. ಇದು ಭಾಳ ದಿನ ಐತ್ರಿ ವಿಡಿಯೋ ಹಾಕ್ಬೇಕಂತಂದ್ರೆ ನನ್ನ ನೆನಪೇ ಹರಿದೆ. ಸೊ ನಾ ಇವತ್ತು ಹಾಕ್ಲಕತ್ತೀನಿ ನೋಡ್ರಿ. ಎಷ್ಟು ಚಂದ ಕಾಣಿಸ್ಲತ್ತಾರ ನೋಡ್ರಿ. ಈ ವಿಡಿಯೋ ನೋಡಿ ಸಂತೋಷ್ ಅವ್ರು ಏನು ಒಂದು ಡೈಲಾಗ್ ಹೊಡೆದ್ರಿ, ಏನು ಗೊತ್ತದ ರೀ? ಏನು ರೀ ಡ್ರೈವರ್ ಸಾಬ್ರೇ, ಗಾಡಿ ಹೊಡ್ಕೋತ ಎತ್ತಿನ ಬಂಡಿ ಹೊಡ್ಲಿಕತ್ತಿರಲ್ಲ, ಎಲ್ಲರೂ ನಮ್ಮ ಅವ್ಗ ಬೀಳ್ಸಂಗಿದ್ದೀರತ್ ವಿಡಿಯೋ ನೋಡ್ಕೊ. ಅವ್ರ ಪಪ್ಪಾಗ ನಾನು ನಿಮ್ಮ ಪಪ್ಪಾಗ ಹೇಳ್ತೀನಿ, ಹ್ಞೂ ಹೇಳಿ ಹೇಳಂತಂದು ಹೋಗಿ ಸೀದಾ ಹಾಗೆ ಹೇಳ್ಬಿಟ್ಟಿನಿ ನಮ್ಮ ಮಾಮಾಗ. ನೋಡ್ರಿ ನಿಮ್ಮ ಮಗ ಹಿಂಗೆ ಹಿಂಗೆ ಅಂದ ನೋಡ್ರಿ, ನಾನು ನಗ್ಲಕತ್ತಾರ ಅವ್ರು ಏನೂ ಅನ್ಲಿಲ್ಲ. ತೊ ಭಾಳ ಖುಷಿ ಆಗ್ತದೆ ರೀ ನೋಡಿ ಫ್ಯಾಮ್ಲಿದಾಗ ಎಲ್ಲರು ಹಿಂಗೆ ಸಪೋರ್ಟಿವ್ ಒಬ್ರಿಗೊಬ್ಬರು ನೋಡ್ಕೊಂಡು ಮಾಡ್ಕೊಂಡು ಹೋಗೋದು ಇದೇ ನಿಜವಾದ ಜೀವನ.
ನಾ ಬರ್ತೀನಿ ಹಿಂಗೆ. ಇಲ್ಲ, ಕುರ್ಪಿ ತೊಗೊಂಬರ್ತೀನ.
ಹೌದಿಲ್ಲ, ರೊಕ್ಕ ರೂಪಾಯಿ ಸತ್ತಾಗ ತೊಗೊಂಡು ಹೋಗಂಗಿಲ್ಲ, ಆಸ್ತಿ ಪಾಸ್ತಿನೂ ಏನು ಒಯ್ಯಂಗಿಲ್ಲ.
ಅಲ್ಲಿ ಕುರ್ಪಿ ಅದ ನಾನು.
ಆದ್ರೆ ಒಂದು ನಂಬಿಕೆ ವಿಶ್ವಾಸ ಅನ್ನೋದನ್ನು ಅದೇ ಮಾತ್ರ ಲೈಫ್ ಲಾಂಗ್ ಉಳಿತದೆ. ಹೌದಿಲ್ಲ, ಖರೆ ಅದ ಸುಳ್ಳದ ನನಗೆ ನೀವೆಲ್ಲರೂ ಕಮೆಂಟ್ನಾಗ ಹೇಳಿ ನೋಡಿರಿ. ಮನುಷ್ಯ ಇದ್ದಿದ್ದರ್ದಾಗೆ ಅಡ್ಜಸ್ಟ್ ಮಾಡ್ಕೊಂಡು ಅದೇ ರೀತಿ ಜೀವನ ಸಾಗಿಸ್ಬೇಕು. ಸುಮ್ಮನೆ ಮಂದಿಗೆ ನೋಡ್ಕೆಸಿ ಏನೋ ಮೈ ಬರ್ಚ್ಕೊಂಡಿರಂತ ಅಂಥ ಕೆಲಸ ಮಾಡೋಕೆ ಹೋಗ್ಬಾರ್ದ್ರಿ. ಒಂದು ರೊಟ್ಟಿ ತ ಅದ್ರಾಗ ಎಲ್ಲರೂ ಹಂಚ್ಕೊಂಡು ಕೆಸಿಂದ್ರ ಉಣ್ಬೇಕು ಹೊರತಾಗಿ ಇಲ್ಲ ಅದು ಒಂದು ರೊಟ್ಟಿ ನಾನೇ ಉಂಡು ಕೆಸಿಂದ ಕುಂದಿರ್ಬೇಕಂತ ಭಾವನೆ ಇರಬಾರ್ದು ನೋಡಿರಿ. ಯಾಕಂದ್ರೆ ನಾವು ಮೊದಲೇ ಉತ್ತರ ಕರ್ನಾಟಕ ಮಂದಿ, ನಮ್ಮಲ್ಲಿ ಒಗ್ಗಟ್ಟಾಗಿರ್ಬೇಕಂತ ಭಾವನೆ ಅದ ಹೊರತಾಗಿ ಎಲ್ಲರಿಗೂ ಬೇರೆ ಭಾಳ ಭಾವನೆಗಳು ಬಿಲ್ಕುಲ್ ಇಲ್ಲ ನೋಡಿರಿ ಫ್ರೆಂಡ್ಸ್. ಇದು ನೋಡ್ರಿ ಏನು ಮೆಣ್ಸಿನ್ಕಾಯಿ ಅದ ನೋಡ್ರಿ. ಈ ಮೆಣ್ಸಿನ್ಕಾಯಿ ಖರೆ ಹೇಳ್ತೀನಿ ರೀ, ಚಲೋ ಒಂದು ಐದೈದು ಕಿಲೋ ಮೆಣ್ಸಿನ್ಕಾಯಿನ ಹಾಳು ಮಾಡೀನಿ ರೀ. ಯಾವಾಗ ಗೊತ್ತದ ರೀ, ಮಂಡ್ಯಲ್ಲಿಗೆ ಬರೋ ಟೈಮ್ನಾಗ ಪಾಪ ಅವ್ರು ನನಗೆ ಮೆಣ್ಸಿನ್ಕಾಯಿ ಟಮಾಟೆ ಸಬ್ಸಿ ಪಲ್ಯ ಮೆಂತ ಮೆಂತಿ ಪಲ್ಯ ಕೊತ್ತಂಬರಿ ಎಲ್ಲ ಕೊಡೋರು.
ನಮ್ಮ ಟಿಕೆಟ್ ಕ್ಯಾನ್ಸಲ್ ಆಗೋದು. ಟೋಟಲ್ ಮೂರು ಸಲ ಆಗ್ಯದ್ರಿ. ನಂಗೆ ಸಾಕಾಗಿ ನಾ ತರಬೇಡ್ರಿ ಅಂತ ಕೇಸಿ ಅಂದ. ಮತ್ತು ಲಾಸ್ಟಿಗೆ ಹೋಗೋ ಟೈಮ್ನಾಗ ನಮ್ಮ ಮಾಮ ಮತ್ತೊಂದು ಎರಡು ಕಿಲೋ ಮೆಣ್ಸಿನ್ಕಾಯಿ, ನಿಂಬಿಕಾಯಿ ಎಲ್ಲ ಕಟ್ಕೊಂಬಂದಿದ್ದಾರೆ ನೋಡಿರಿ. ಅದು ತೊಗೊಂಡು ನಾವು ಡೆಲ್ಲಿಗೆ ಬಂದೆವು ನೋಡಿರಿ ಫ್ರೆಂಡ್ಸ್. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಗಳು ಹ್ಯಾಂಗೆ ಅನ್ನಿಸ್ಲತ್ತಾವ, ಏನು ಏನು ಸುದ್ದಿ ಅಂತ ನನಗೆ ಎಲ್ಲರೂ ಹೇಳ್ರಿ.
ನೋಡ್ರಿ, ದಿಲ್ಲಿದಾಗ ಚಳಿನೇ ಆಗ್ಬಿಟ್ಟದ್ರಿ, ಭಯಂಕರ ಚಳಿ ಆಗ್ಬಿಟ್ಟದ ನೋಡಿ. ಎಲ್ಲರೂ ಕಲ್ತ್ಕೇಸಿಂದ್ರ ಬೋಂಡೆ ತಿಂದೆವು. ದೇವರಾಜವ್ರ ಮಮ್ಮಿ ಜೊತೆ ಮಾತಾಡೇನ್ರಿ, ವಿಡಿಯೋ ಎಡಿಟ್ ಮಾಡ್ಕೊತ ಮಕ್ಕೊಂಡಿನಿ. ಸೀದಾ ಇಲ್ಲೇ ಮಕ್ಕೊಂಬಿಟ್ಟಿನಿ. ಚಳಿ ಚಳಿ ಹತ್ಲತ್ತದ, ಏಳಕ್ಕೆ ಮನ್ಸಾಗಲ್ಲಾಗ್ಯದ ನೋಡ್ರಿ ನನಗೆ. ಅಷ್ಟು ಚಳಿ ಆಗ್ಲಕತ್ತದ ನೋಡ್ರಿ. ಚಿಕ್ಕು ಬಿಕ್ಕು ಆಟ ಆಡಕತ್ತಾರ. ಅವ್ರ ಪಪ್ಪ ಅಂತಂದ್ರೆ ಫಿಶ್ ತೊಗೊಂಬರ್ತೀನಿ ಅಂದ್ರೆ ಮಟನಿಂದ ಚಿಕನ್ ತೊಗೊಂಬರ್ತಾವ ಅವರೇ ಹೇಳಿದ, ಅವನು ಕೇಳಂಗಿಲ್ಲ. ನನಗೆ ಸಿಟ್ಟಿಗೆ ಬಂದು ಮಕ್ಕೊಂಬಿಟ್ಟೆ ನೋಡ್ರಿ ನಾ. ಅಷ್ಟು ತಾಪ್ ತಂದು ಬಿಡ್ತಾರೆ ಇವ್ರು ಒಂದೊಂದು ಸಲ. ಅವ ಆ ಕಡೆ ಹೋಗ್ಯಾನ. ಈಗ ಅದಕ್ಕೆ ಸಿನ್ರಿ ಎಲ್ಲಕ್ಕಿಂತ ಫಸ್ಟಿಗೆ ಸ್ನಾನ ಮಾಡ್ತೀನಿ ರೀ. ಸ್ನಾನ ಮಾಡ್ಬೇಕು, ಕೆಲಸ ಮಾಡ್ಕೊತೀನಿ. ಬಿಸಿ ಬಿಸಿ ನೀರು ಹಾಕ್ಕೊಂಡ್ಬಿಡ್ತೇನೆ ಈಗ ಮಧ್ಯಾಹ್ನ ಟೈಮ್ನಾಗ. ಚಳಿ ಮಾತ್ರ ಭಯಂಕರ ಆಗ್ಯದ ನೋಡ್ರಪ್ಪ ದಿಲ್ಲಿದಾಗ. ಇಲ್ಲಿ ನೋಡ್ರಿ, ಶಿವನ್ಯ ನನ್ನ ತಲೆ ಬಾಚ್ಲತ್ತ. कैसा लग रहा है शिवन्या मेरे बाल?
अच्छे लग रहे।
एकदम अलग लग रहे हैं ना आंटी? आपके बाल एकदम डिफरेंट लग रहे हैं, अब तो उलझते नहीं है ना। तो ये, ये ना मैंने वो स्ट्रेटनिंग जिसे स्मूथनिंग करवाते हैं ना, वो नहीं करवाया।
तो
इन्होंने बस क्रिम्पिंग किया था। पता है, मेरा जूड़ा बनाया था, मुझे मेरा हेयर स्टाइल बनाया था ना, बाल बहुत टूट रहे थे, इसलिए मैंने क्या किया, तेल लगा दिया। ಹಾಕ್ದಿ, ಚಲೋ ಲೇ ಲೋ. ಅವ್ರ ಮಮ್ಮಿಗೆ ಅವ್ರ ಪಪ್ಪ ಚಟ್ನಿ ಇಷ್ಟ ಆಗಂತ ಇನ್ನೊಮ್ಮೆ ಹಾಕೊಡು ಅಂದ ಆಕಿ ಒಯ್ಲಕತ್ತಾಳ ನೋಡಿ. ಲೇ ಲೋ ಜಾವ್, ಅಂಕಲ್ನೇ ಡಾಲ್ ದಿಯಾ, ಲೇ ಲೋ. ಇನ್ನೊಮ್ಮೆ ಹಾಕೊಟ್ಟಾನ, ಅವ್ರಿಗೆ ಇಷ್ಟ ಆಗ್ಯದತ್ತ. ಆರಾಮ್ಸೆ ಗಿರಾಮ ದೇಶಿ ಅದು ಇದು ಮಾಡು, ಗೇಟ್ ಮುಂದೆ ಮಾಡು.
हटो यार, हटो। इनमें से कर, इनमें से।
ಇವು ಯಾವುದೋ ಇದ್ರ ಕಾರ್ಡ್ ಅಂತ ನೋಡಿ. ಇದಕ್ಕೆ ಏನಂತ ಚಿಕ್ಕಿದಕ್ಕ?
Uno card, Uno Uno card, Uno card.
on card, ಊರ ಕಾರ್ಡ ಏನು? ಊರ ಕಾರ್ಡ
हम्म,
ಯಪ್ಪ, ಊನೋ ಕಾರ್ಡ್ ಅಂತಾರೇನು ಇದಕ್ಕೆ? ಚಲೋ ಆಡ್ರಿ. ಇದೇನೋ ಫ್ಯಾಮ್ಲಿ ಸಂಗಟ ಆಟ ಆಡೋದು ಅಥವಾ ದಿನ ಆಗ್ತದ. ಮಮ್ಮಿ ಪಪ್ಪ ಬರಾಡ ಮತ್ತು ನಾವು ಆಡೋದೇ ನೋಡ್ರಿ.
हम्म,
ನೋಡಮ್ ಟೈಮ್ ಸಿಕ್ಕರಿ ತಾಳಮ್.
जल्दी कर।
ಸೀತಾಫಲ ತಿರ್ಲತ್ತ ನೋಡ್ರಿ ಇವ ಸಾಬೀಗ.
ग्रीन ग्रीन, पैक, जल्दी पैक।
ಏ ಹಣ್ಣಾಗ್ಯದಣ್ಣ, ಹಗ್ಗಿತ್ರಿ ಅದು.
हम्म, बे फेंकना।
ಸಾವ್ಕಾಸ.
ನೋಡ್ರಿ, ಚಳಿ ಬಿಟ್ಟ ಅಂತ ಹೇಳಿ ಉಳ್ಳಾಗಡ್ಡಿ ಚಾ ಮಾಡ ಇಲ್ಲ, ಉಳ್ಳಾಗಡ್ಡಿ ಮ್ಯಾಲ ಇಟ್ಕೊಂಡು ಚಾ ಮಾಡ. ಸೊ ಚಾ ಕುಡಿಬೇಕು ಈಗ.
ಚಳಿ ಭಾಳ ಆಗ್ಯದ್ರಿ. ಹಂಗಂತ ಕೇಸಿಂದ್ರ ಹಾಲು ತೊಗೊಂಬಂದ್ರೆ ಯಾರು ಹೋಲಿಲ್ಲ. ನಾ ಏನ್ ಮಾಡಿ, ನಾ ಕರಿ ಚಾ ಮಾಡಿ ನೋಡ್ರಿ. ನಂದೇನ್ ತಪ್ಪದ ರೀ. ಮೀನ ತಗೊಂಡ್ ಬರಷ್ಟು ಟೈಮ್ ಅದ, ಹಾಲು ತರಷ್ಟು ಟೈಮ್ ಇಲ್ರಿ ಅವ್ನ ಬಲ್ಲಿ.
ಹ್ಮ್.
ಅವ್ ಮೀನಾನು ತೊಳಿಬೇಕ್ರಿ, ನಾವು ತೆಗೆದಿಟ್ಟಿ ನೋಡ್ರಿ. ಮತ್ತೆ ಮೀನಾ ಮೀನಾ ಆದ ಸುಮ್ಮನೆ ಮತ್ತೆ ಚಾ ಸೊತ್ತದಾಗಲ್ಲ ಅಂತ ಕೇಸಿನ.
ನೋಡ್ರಿ ಈಗ ಮೀನಾ ತೊಗೊಂಬಂದ್ರೆ ಎಷ್ಟು ಕೆ ಜಿ ತಂದಿದ್ದು?
ದೀಡ್ ಕಿಲೋ.
ದೀಡ್ ಕಿಲೋ ತಂದಿದಿ. ಚಲೋ, ಈಗ ಮಾಡಮಂತ್ರಿ. ಫಸ್ಟ್ ಅದು ಒಂದು ಸ್ವಲ್ಪ ನೀರಾಗ ಹಾಕಿಟ್ರಿ, ಉಪ್ಪು ನೀರು ಹಾಕಿಸಿನ. ಏನು ತೋರಿಸ್ತಿ ಬಿಡು. ನೋಡ್ರಿ ಈಗ ಸಂತೋಷ್ ಅವ್ರು ಫಿಶ್ ತೊಗೊಂಬಂದಿರ್ ದೀಡ್ ಕೆಜಿ. ಅದ್ರಾಗ ನಾನು ಮಾಡ್ಲತ್ತೀನಿ ಒಂದಿಷ್ಟು ಈಗ ಫ್ರೈ ಮಾಡ್ಕೊಲತ್ತೀನಿ, ಒಂದಿಷ್ಟು ಅಂದ್ರೆ ನಾ ಈಗ ಪಲ್ಯ ಮಾಡ್ಕೊಲತ್ತೀನಿ, ತಲಿ ಬಾಲೆ ಅಂತದ್ದು ಸಾರು ಮಾಡ್ಕೊಲತ್ತೀನಿ. ಅದ್ರ ಜೊತೆ ಬಿಸಿ ಬಿಸಿ ರೈಸ್ ಮಾಡ್ಕೋತೀನಿ, ಚಪಾತಿ ಅದು ಏನೂ ಮಾಡಂಗಿಲ್ಲ. ಅದಕ್ಕೆ ನಾನು ತೊಗೊಂಡಿನಂದ್ರೆ ಸಂತೋಷರಿಗೆ ಇದು ಫಿಶ್ ಮಸಾಲ ಮಾಡಿಸ್ಕೊಂಬಂದಾರ. ಮತ್ತಂದ್ರೆ ಒಂದು ನಿಂಬಿಕೆ ಹಿಂಡ್ ಹಾಕ್ಲತ್ತೀನಿ. ಮತ್ತೆ ಊರ ಕುಟ್ಟಂತ ಮಸಾಲೆ ಖಾರ ಅದಲ್ಲ, ಮಸಾಲೆ ಖಾರ, ಪುಡಿ ಖಾರ, ಮತ್ತಂದ್ರ ಸ್ವಲ್ಪ ಇದು ಅದ ರೀ ಗರಂ ಮಸಾಲ ಅದ ರೀ. ಮತ್ತಂದ್ರೆ ಉಪ್ಪು ಅರಿಶಿಣ ಎಲ್ಲ ಹಾಕಿ ಈಗ ಚಂದನ ಇದಕ್ಕೆ ಏನು ಮಾಡ್ಕೋತೀನಿ ಅಂದ್ರೆ ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಆಮ್ಯಾಗ ಫ್ರೈ ಮಾಡ್ತೀನಿ ನೋಡ್ರಿ. ಈಗ ಜಲ್ದಿ ಜಲ್ದಿ ಹಾಕೊಂಡು ಮಿಕ್ಸ್ ಮಾಡ್ಕೊತೀನಿ ಎಲ್ಲ. ನೋಡ್ರಿ ಇಲ್ಲಿ ನಮ್ದು ಇಬ್ರು ಸಾಬಾರೀಗ ಕೆಲಸ ಮಾಡ್ಕೋತ ಕುಂತಾರ.
Village because in Indian value Indian dam L twenty nine.
ಈಗ ಒಬ್ರು ಕೆಲಸ ಮಾಡ್ಕೊಳ್ರಿ. ಬಡ ಬಡ ನಾ ಏನು ಮಾಡ್ತೀನಿ, ಕಸ ಗುಡಿಸಿ ಒಂದಿಟ್ಟಿಗ ಮನಿ ಒರೆಸ್ಕೋತೀನಿ ರೀ. ಯಾಕಂದ್ರೆ ಈಗ ಬಟ್ಟೆ ಹಿಂಡಿನಲ್ರಿ ಹಂಗಂತ ಕೇಸಿನ. ಮಿಕ್ಕು ನೀ ಏನು ಮಾಡತ್ತಿದಪ್ಪ?
True false.
ಏ ಚಿಕ್ಕು ನೀನು?
Sanskrit.
ಸರಿ ಸರಿ, ಮಾಡಿ ಮಾಡಿ. ಇಬ್ರು ಸಾಬರಿಗೆ ಕೆಲಸ ಮಾಡತ್ತಾರ. ಅವ್ರ ಪಪ್ಪ ಮತ್ತಂದ್ರೆ ಚಾಚು ನೋಡ್ರಿ ಈಗ ಹೊರಗೆ ಹೋಗ್ಯಾರ. ಇದನ್ನ ಇಟ್ಟು ಕಸ ಗುಡ್ಸ್ಕೊಂಡಿನಿ, ಈಗ ಬರೀ ಮನೆಗೆ ಒರೆಸ್ಕೋತೀನಿ ನೋಡ್ರಿ. ಯಾಕಂದ್ರೆ ನೋಡ್ರಿ ನಮ್ಮದು ಪೈಪ್ ಮುರಿದ ಕಿಚನ್ ಏನದಲ್ರಿ, ಪೈಪ್ ಮುರಿದ್ಬಿಟ್ಟ ಬಟ್ಟೆ ಅಂತನೇ ಎಲ್ಲ ಒಗ್ದಿ ಕೇಸಿಂದ ಬಗ್ಗಿಟ್ಟು ಹೋದಾಗ ಮತ್ತು ವಾಷಿಂಗ್ ಮಷಿನ್ದಾಗೆ ಇಟ್ಟಿನಿ, ಅವನ್ನ ನಾಳೆಗೆ ಒಣಗಿಸ್ತೀನಿ ನೋಡ್ರಿ. ಕಿಚನ್ದು ನೋಡ್ರಿ ಪೈಪ್ ಮುರಿತದು. ಸೊ ಈಗ ಸಂತೋಷ್ ತೊಗೊಂಬರ್ತೀನಿ ಅಂತ ಕೇಸಿ ಹೋಗ್ಯಾನ. ಬಟ್ಟೆ ಅರ್ಧ ಇದ್ರ ವಾಷಿಂಗ್ ಮಷಿನ್ದಾಗ ಅರ್ಧ ಅಂತಂದ್ರೆ ಈಗ ಬಕೆಟ್ ಹೋದಾಗ ಹಾಕಿಟ್ಟಿನಿ. ಈಗ ಏನಿಲ್ರಿ ಅನ್ನ ಕಿಟ್ಕಿಸಿನ ಮನೆ ಒರೆಸ್ಕೊಂಡ್ಬಿಡ್ತೀನಿ ರೀ. ಯಾಕಂದ್ರೆ ಈಗ ಬಟ್ಟೆ ಹಿಂಡಿನಲ್ರಿ, ಹಂಗಂತ ಕೇಸ ಪೂರಾ ಪತ್ ಪತ್ ಆಗ್ಬಿಡ್ತು. ಸೊ ಹಿಂಡಕ್ಕೆಲ್ಲ ಹಿಂಡ್ಕೊಂಬಿಟ್ರಿ. ಬೆಳಗ್ಗೆ ಅದ ನನ್ನ ಕೈಲೇ ಆಗಲ್ಲ ಅಂತ ಯಾವಾಗಾದ್ರೂ ಭೀ ನಾನೇ ಮಾಡ್ಬೇಕೀಗ. ಸಚಿನಮ್ಮ ಸಂತೋಷ ರೀ ಹೊರಗೆ ಹೋಗಾರ, ಪೈಪ್ ತೊಗೊಂಬರ್ತೀನಿ ಅಂತ ಕೇಸಿಂದ್ರ ಅವ್ರ ಪೈಪ್ ತೊಗೊಬರತನ ಅನ್ನ ಕಿಟ್ಕೇಸಿನ ಮನೆಗೆ ಒರೆಸ್ಕೊತೀನಿ ನಾ ಬಡ ಬಡ. ಈಗ ನೋಡ್ರಿ ನಾವು ಫಿಶ್ ಏನು ಮಾಡೀನಿ ಚಂದನತಿಗೆ ಮ್ಯಾರಿನೇಟ್ ಮಾಡಿ ಇಟ್ಬಿಟ್ಟಿನಿ ನೋಡ್ರಿ. ಇದಕ್ಕೆ ಈಗ ನಾ ಆಮ್ಯಾಗ ಮಾಡ್ತೀನಿ, ಸ್ವಲ್ಪ ನೆನಿಲ್ರಿ ಅನ್ಕತ್ತೀನಿ. ಇವ ತಾಯಿ ನೋಡ್ರಿ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಹೊಳ್ಕೊಲತ್ತೀನಿ, ಕೊತ್ತಂಬರಿ ಪುದೀನ ಎಲ್ಲ ಹಾಕಿ ಚಂದನತ್ತ ಪೀಸ್ಕೊತೀನಿ ರೀ. ಆಮ್ಯಾಗ ಈಗ ಮೀನು ಸಾರು ಮಾಡ್ಕೊತೀನಿ ನೋಡ್ರಿ ನಾ ಎಕ್ದಮ್ ಬಡ ಬಡ. ಈಗ ಆಲ್ರೆಡಿ ಅನ್ನಕ್ಕೆ ಇಟ್ಟು ಬಂದೀನಿ, ಈಗ ಮನಿನೂ ಒರೆಸ್ಕೊಂಡೆ ಎಲ್ಲನೂ ಮಾಡ್ದೆ, ಅನ್ನಕ್ಕೂ ಇಟ್ಟು ಬಂದೀನಿ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಹುಳ್ಕೊತೀನಿ, ಅನ್ನ ರೆಡಿ ಆಗಲಿ ಆಮ್ಯಾಗ ಏನು ಮಾಡ್ತೀನಿ ಫಿಶ್ ಫ್ರೈ ಮಾಡಿ ಆಮೇಲೆ ಫಿಶ್ ಕರಿ ಮಾಡಿ ಬಿಟ್ಟು ಬಿಡ್ತೀನಿ ನೋಡ್ರಿ. ಜಾಸ್ತಿ ಏನೂ ಮಾಡಲ್ಲ, ಅವ್ರು ಒಳ್ಳಲ್ಲತ್ತ ರೊಟ್ಟಿ ಚಪಾತಿ ಏನೂ ಒಲ್ಲಲ್ಲತ್ತ ರೈಸ್ ಬೇಕತ್ತವ್ರಿಗೆ ಅದೇ ಮಾಡತ್ತೀನಿ. ಇದು ಫುಲ್ ಡೇ ಲೇಜಿ ಲೇಜಿ ಹೊಳಕ ಮುಂಜಾನೆ ಏಳದೆ ನಾವು ಎಷ್ಟಕ್ಕೆ ಎದ್ದೀವಿ, ನೀರು ತುಂಬಿನ್ರಿ, ನೀರು ತುಂಬೋದಾದ್ಬೇಕು ನಾ ಎಷ್ಟಕ್ಕೆ ಎದ್ದೀನಿ ಗೊತ್ತಾ, ಸೀದಾ ಹನ್ನೊಂದು ಹನ್ನೊಂದುವರೆ ಆಗಿತ್ತು ರೀ. ಸಂಡೇ ದಿನ ನಮ್ಮ ಮನೆ ಹಿಂಗೆ ನೋಡ್ರಿ, ಲೇಟಾಗಿ ಹೇಳ್ತೀವಿ ನೋಡ್ರಿ ಎಲ್ಲರೂ. ಸಂಡೇ ದಿನ ನಮ್ಮ ಮನ್ಯಾಗ ಎಲ್ಲರೂ ಏಳದೆ ಲೇಟ್ ಆಗಿತ್ತು. ಮತ್ತು ಮ್ಯಾಗಿನ ಎದ್ದು ಚಾ ಕುಡ್ದು ಎಲ್ಲ ಮಾಡ್ಬೇಕಂತಂದ್ರೆ ಊಟ ಮಾಡ್ಬೇಕಂದ್ರೆ ಮಧ್ಯಾಹ್ನ ಎರಡು ಎರಡೂವರೆ ಆಯಿತು. ಎಲ್ಲರೂ ಸ್ವಲ್ಪ ಪಿಕ್ಚರ್ ನೋಡ್ಕೊತ ಮಕ್ಕೊಂಡ್ಬಿಟ್ವಿ. ಆಮ್ಯಾಗೆ ಆ್ಯಸ್ it is ಎಲ್ಲ ಕೆಲಸನೇ ನಡ್ದದ ನೋಡ್ರಿ.
ನೋಡಿ ಫ್ರೆಂಡ್ಸ್, ಈಗ ಹೋಮ್ವರ್ಕ್ ಮಾಡೋದಾಯ್ತು. ಈಗ ನಾ ಮತ್ತು ಮಿಕ್ಕಿ ಕಲ್ತು ಈಗ ಬಿಸ್ಕಿಟ್ ತಿಂತೇವೆ. ನಾ ಪಾರ್ಲೆಜಿ ತಿನ್ನತ್ತೀನಿ, ಸಣ್ಣ ಪ್ಯಾಕ್.
ಹ್ಞೂ ಸ್ವಲ್ಪ ಆರು ಹನ್ನೆರಡು ಪಾಪದ ಪಾರ್ಲಜಿ ತಿಲ್ಲತ್ತದ್ರಿ. ಇದು ನಿಮಗೆ ಬ್ರೇಕ್ ಅದ, ಇದು ಅಲ್ಬೇಕು. ನೀವು ಈಗ ನೀವು ಟೇಬಲ್ ಮಾಡ್ಬೇಕು, ನೀ ಎಲ್ಲ ಲರ್ನ್ ಮಾಡ್ಬೇಕು, ನೆನ್ಪಿದ್ರಿಬೇಕು I think ನಿಮಗೆ, ಹೌದಿಲ್ಲ? ಚಲೋ, ಇದು ಸಬ್ಜಾ ನಿಮಗೆ ಬ್ರೇಕ್, ಇದು ಇಂಟರ್ವೆಲ್ ಇದ್ದಂಗೆ ನಿಮಗೆ ಬರೀ.
ಪಾರ್ಲೆಜಿ ಜಿ ಅಂದ ಜೀನಿಯಸ್ ಇಲ್ಲ ಮಿಕ್ಕಿ.
ಓಕೆ,
ದಿನ ಮಮ್ಮಿ ಏನು ಮಾಡ್ತಾರೆ? ಮಮ್ಮಿ ಏನು ಮಾಡ್ಲತ್ತೀನಿ?
ನಾ ಮಾಡತ್ತೀನಿ ಸಚಿನ್ ಚಾಚು ಸಲುವಾಗ ಉಳ್ಳಾಗಡ್ಡಿ ಟಮಾಟೆ ಚಟ್ನಿ ಮಾಡಕತ್ತೀನಿ. ಯಾಕಂದ್ರೆ ಅವ ಫಿಶ್ ತಿನ್ನಲ್ಲ, ಹಂಗಂತ ಕೇಸಿನ ಅವನಿಗೆ ಉಳ್ಳಾಗಡ್ಡಿ ಟಮಾಟೆ ಚಟ್ನಿ ಮಾಡ್ಕೊಳ್ಳತ್ತೀನಿ.
ನಾ ಬಿ ಅದು ತಿಂತಿಲ್ಲ ಮಮ್ಮಿ, ಉಳ್ಳಾಗಡ್ಡಿ ಟಮಾಟೆ ಚಟ್ನಿ.
ಇಲ್ಲ, ನಿಮ್ ಇಬ್ಬರ ಸಲ ಫಿಶ್ ಅಮ್ಮ, ಸುಮ್ಮನೆ ನಿಮ್ಮ ಪಪ್ಪ ಬೈತಾರ ಬೇಡ.
ಏ ಇಲ್ಲ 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 ಇಲ್ಲ, ನಾ ಉಳ್ಳಾಗಡ್ಡಿ ಟಮಾಟೆ ಚಟ್ನಿ
ಫ್ರೈ ಫ್ರೈ ಮಾಡ್ಲತ್ತೇನ?
ಹಾ ಹಾ ಫ್ರೈನು ಮಾಡತ್ತೀನಿ. ಅದಕ್ಕೆ ಫಸ್ಟ್ ಟೈಮ್ ಪಲ್ಯ ಮಾಡಿ ತಕೊಂಡೆ, ಆಮೇಲೆ ಫ್ರೈ ಮಾಡ್ತೀನಿ. ಈಗ ಬಡ ಬಡ ಮಾಡ್ಕೊತೀನಿ ರೀ. ಏ ಚಿಕ್ಕೋಲಿ ಕರ್ಬೇವು ನೋಡ್ತಾರು, ಸ್ವಲ್ಪ ಕರ್ಬೇವು ಅದ ನೋಡ್ತಾರು ನೋಡ್ರಿ. ಈಗ ಮಸ್ತ್ ಅನ್ನತ್ತೆ ಈಗ ಟೇಸ್ಟಿ ಟೇಸ್ಟಿಯಾಗಿ ಈಗ ಟೊಮೆಟೊ ಚಟ್ನಿ ಈಗ ರೆಡಿ ಆಗ್ಲಕತ್ತದ ನೋಡ್ರಿ. ಇದೀಗ ಇದು ರೆಡಿ ಅಲ್ಲಿ ಈಗ ನಾ ಏನ್ ಮಾಡ್ಲಕತ್ತೀನಿ ಅಂದ್ರೆ ನೋಡ್ರಿ, ಈ ಕಡೆ ಈಗ ಫಿಶ್ ಫ್ರೈನು ರೆಡಿ ಮಾಡ್ಕೊಲತ್ತೀನಿ. ಈಗ ಬಡ ಬಡ ಈಗ ರೆಡಿ ಮಾಡ್ಕೋತೀನಿ, ಯಾಕಂದ್ರೆ ಲೇಟ್ ಆಗ್ಲತ್ತದಲ್ಲ. ಹಂಗಂತ ಕೇಸಿಂದ ಇದಿಷ್ಟು ಮಾಡ್ಕೊಂಡಲ್ರಿ ಮುಗೀತ್ ನೋಡ್ರಿ ಎಲ್ಲ ಕೆಲಸ. ನೋಡ್ರಿ ಈಗ ಮಸ್ತನತ್ ಈಗ ಬಿಸಿ ಬಿಸಿ ಈಗ ಫಿಶ್ ಫ್ರೈ ರೆಡಿ ಆಗ್ಲಕತ್ತಾವ ನೋಡ್ರಿ. ಬರ್ರಿ ಎಲ್ಲರೂ ಊಟಕ್ಕ.
ಅವ್ರು ಬರತಕ ನಾವೆಲ್ಲ ತಿಂದ್ಕೆ ಒಕಾಡ್ತೀವಿ.
ಜನ ಕಾಯೋನಿ ಎಲ್ಲ ಅತ್ತಿದವ್ರಿ ಮಾಮಾದವ್ರಿ ಕರಿಬೇಕಪ್ಪ, ಹಂಗೆಲ್ಲ ಮಾಡ್ಬಾರ್ದು.
ಆ ಒಂದ್ ಕೆಲ್ಸ.
ಅಕ್ಕ ತಂಗಿಯನು ಈ ಬಂಧ ಜನ್ಮ ಜನ್ಮನು ಅನುಬಂಧ.
ಇಲ್ಲಿ ನೋಡಿ ಎಷ್ಟ್ ಚಂದ ಕಾಣಿಸ್ತದ ಈಗ. ಇಲ್ಲಿ ನೋಡಿ ಈಗ ಚಿಕ್ಕು, ಇಲ್ಲಿ ನೋಡಿ ಎಷ್ಟ್ ಚಂದ ಕಾಣಿಸ್ತದ.
ಹಾ. ಹ್ಮ್.
ಅಕ್ಕ ತಂಗಿಯನು ಈ ಬಂಧ ಜನುಮ ಜನುಮನು ಖದು
ಅವತ್ತಿನ ದಿನ ಆಡಿಲ್ಲ.
ಒಂದ್ ಆನ್ ಈ ಕಡೆ ಬಾ, ಈ ಕಡೆ ಬರ್ರಿ ಕ್ಯಾಮ್ರಾಮನ್.
ಖಂದ.
ಹಾ, ಇಲ್ಲ ಈಗ ಹಾಡ್, ಈಗ ಹಾಡ್ರಿ.
ಅವತ್ತಿನ ದಿನ.
ಈ ಹಾಡ ಹಾಡಿ ಈಗ ಹೇಳು.
ಅಯ್ಯ.
ಇಲ್ಲಮ್ಮ, ನನಗ್ ನೋಡಿ ಹಾಡ್ತಾನು ಹಾಡು.
ಹಾ.
ಅಕ್ಕ ತಂಗಿಯನು ಈ ಬಂಧ ಜನುಮ ಜನಮನ ಅನುಬಂಧ.
ಹ್ಮ್
ಚಲೋ ಚಲೋ ಆಟ.
ಅಕ್ಕ ತಂಗಿಯರ ಈ ಬಂದ ಜನ್ಮ ಜನ್ಮದ ಅನುಬಂಧ ಮುಗೀತು ನೋಡ್ರಿ. ಈಗ ಟಮಾಟೆ ಚಟ್ನಿ ಅದಲ್ಲ ಈಗ ಫುಲ್ ಈಗ ಡನ್ ಆಗ್ಯದ್ರಿ. ಇದ್ರಾಗ ಈಗ ನಾ ಏನ್ ಮಾಡತ್ತೀನಿ ಅಂದ್ರೆ ಶೇಂಗದ ಹಿಂಡಿ ಹಾಕೊಲತ್ತೀನಿ ರೀ. ಮತ್ತೆ ಒಂದಿಷ್ಟು ಈಗ ಕೊತ್ತಂಬರಿ ಹಾಕ್ದಂದ್ರ ಪಲ್ಯ ರೆಡಿ ಆಗ್ಬಿಡ್ತದ ನೋಡ್ರಿ ಇದು ಈಗ.
ನೋಡ್ರಿ ಫ್ರೆಂಡ್ಸ್, ಈಗ ಪಪ್ಪ ಇದು ಸ್ವಿಚ್ ಹಾಕ್ಲತ್ತಾರ ನೋಡ್ರಿ. ಯಾಕಂದ್ರೆ ಇದು ಮುರ್ದಿತ್ ನೋಡ್ರಿ, ಕೇಬಲ್, ಸಾರಿ ಸ್ವಿಚ್. ಆಯ್ತು ಪಪ್ಪ.
ಹ್ಞೂ ಆಯ್ತಪ್ಪ, ಬಸ್ ಜಸ್ಟ್ ಮಿನಿಟ್. ಹ್ಞೂ
ಏ ಸ್ಕ್ರೂ ಡ್ರೈವರ್ ಇತ್ತಲ್ಲ, ಚಾಕು ಯಾಕೆ ತುಂಡಿ?
ಯಾರು ಕೊಡು ಅಂದ್ರೆ ಕೊಟ್ಟಿಲ್ಲ ನೀವು ಯಾರು ಒಬ್ರು.
ಅರೆ ನಾರೇ ಆ ಕಡೆ ಹೋಗಿತ್ತಲ್ಲ.
ನೋಡ್ರಿ ಈಗ ಇಷ್ಟು ಫಿಶ್ಗಳು ಅವಲ್ರಿ, ಈಗ ಚಂದನತಿಗ ಫ್ರೈ ಮಾಡ್ಕೊಂಡ್ಬಿಟ್ಟಿನಿ. ಇವು ತಲಿ ಬಾಲ ಅಲ್ರಿ, ಈಗ ಸಾರನೆ ಹಾಕೋತೀನಿ, ಉಳ್ಳಾಗಡ್ಡಿನೂ ಕಟ್ ಮಾಡಿಟ್ಟಿನಿ. ಇದೀಗ ಸಾರು ಕುದಿಲ್ರಿ, ಒಂದ್ ಜರ ಚಂದನತ ಕತ ಕತ ಕುದ್ಬೇಕು. ಆಮ್ಯಾಗ ಏನ್ ಮಾಡ್ತೀನಿ ಏನಂದ್ರೆ ಇದು ಫಿಶ್ ಅದಲ್ರಿ, ಇದು ಅದ್ರಾಗ ಹಾಕ್ಬಿಡ್ತೀನಿ ನೋಡ್ರಿ. ಬರ್ರಿ ಈಗ ಊಟ ಮಾಡಮ್. ಈಗ ಊಟ ರೆಡಿ ಆಗ್ಯದ ನೋಡ್ರಿ. ನಾ ಊಟದಾಗ ಏನೇನು ಮಾಡೀನಿ ಅಂತ ನೋಡ್ರಿ. ಮಸ್ತ್ ಅನ್ನೋದೀಗ ಟೊಮೆಟೊ ಚಟ್ನಿ ಮಾಡೀನಿ, ಯಾಕಂದ್ರೆ ನಮ್ಮ ಅಣ್ಣ ನಾನ್ ವೆಜ್ ಉಣಂಗಿಲ್ಲ ಸಚಿನ್, ಹಂಗದ್ಕೆ ಸೋಸ್ಕರ ಟೊಮೆಟೊ ಚಟ್ನಿ ಮಾಡೀನಿ. ಮತ್ತು ನನಗೆ ಬಿಸಿ ರೈಸ್ ಮಾಡ್ಕೊಂಡೀನಿ, ಮತ್ತಂದ್ರೆ ಫಿಶ್ ಕರಿ ಮಾಡೀನಿ ನೋಡ್ರಿ. ಈಗ ಮಸ್ತ್ ಅನ್ನತ್ತೆ ಇಲ್ಲಿ ಫಿಶ್ ಕರಿನೂ ರೆಡಿ ಆಗ್ಯದ್ರಿ. ಮತ್ತು ಈಗ ಫಿಶ್ ಫ್ರೈ ಮಾಡೀನಿ, ಆ್ಯಸ್ it is ಹಿಂಡಿ ಉಪ್ಪಿನಕಾಯಿ ಉಳ್ಳಾಗಡ್ಡಿ ಎಲ್ಲ ಇಟ್ಕೊಂಡು ನೋಡ್ರಿ. ಬರ್ರಿ ಈಗ ಊಟ ಮಾಡಮಂತ. ಇದೇ ಸಂಡೇ ಸ್ಪೆಷಲ್ ಅದ ನೋಡ್ರಿ ನಮ್ಮ ಮನ್ಯಾಗ. ನೋಡ್ರಿ ಈಗ ಎಲ್ಲರ್ದೀಗ ಊಟ ನಡ್ದ ಮಸ್ತನತ ಶಿಸ್ತನತ. ಬರ್ರಿ ಈಗ ಎಲ್ಲರೂ ಕಲ್ತ್ಕೇಸಿ ಊಟ ಮಾಡಮ. ಹೆಂಗಾಗ್ಯದ ಮಿಕ್ಕು?
ಮಸ್ತ್.
ಹಾಂ ಶ್ರೀ, ಹೆಂಗಾಗ್ಯದ? ಹಾಂ, ಸೂಪರ. ಖರೆ ಹೆಂಗಾಗ್ಯದ? ಟೇಸ್ಟಿ ಆಗಿದೆ. ಬರೀ ಊಟ ಮಾಡಮ್ರಿ ಎಲ್ಲರೂ.
ಊಟ ಆಯ್ತು ನೋಡ್ರಿ ನಮ್ದೀಗ. ಮುಕ್ಕಳತಿ ಸತೆ ಆರಾಮ್ಸೆ.
ಕಾಮಿಡಿ ನೋಡ್ಬೋದು ಲಾರ್ಡ್ ಕಿ ಏನು ಶ್ರೀ?
ये तुम हमारा लड़का है,
और
ये लड़की है ये.
ಪಿಕ್ಚರ್ ನೋಡತ್ತೆ ಭೂಲ್ ಬಲ ತ್ರೀ ಅದ ನೋಡ್ರಿ. ಇದು ಪಿಕ್ಚರ್ ನೋಡ್ಕೊತ ಕೂತಿದ್ರಿ. ಇಷ್ಟು ಕಾಮಿಡಿ ಅದ, ಸಿಕ್ಕಾಪಟ್ಟೆ ಕಾಮಿಡಿ ಅದ. ನೀವು ಭೀ ನೋಡ್ರಿ. ಅವ್ರೇನ ರೊಕ್ಕ ಕೊಟ್ಟಿಲ್ಲ ಪ್ರಮೋಷನ್ ಮಾಡತ್ತಂದ್ರೆ ಫ್ರೀದಾಗ ಮಾಡ್ಬಿಡ್ತೇನೆ ರೀ, ನಡೀತದ, ಹೌದಿಲ್ಲ? ಮತ್ತೆ ಎಲ್ಲರೂ ಏನಾಯ್ತು, ಪುಕ್ಷಟಿ ಬಟ್ಟೆ ಹಾಕೊಂಡು ಭಾಳ ಫ್ಯಾಷನ್ ಮಾಡತ್ತೆ ಏನಂತ ಕೇಸಿರ. ಅದು ಸಂತೋಷ್ ಹೇಳಿದಾಗ ತೊಗೊಂಡೆ ನಾ, ಇಲ್ಲಾಂದ್ರೆ ನಾನು ತಗೋತಿದ್ರ. ಅವ್ರ ಬಲ್ ನಾವು ರೊಕ್ಕನೂ ತೊಗೊಂಡಿಲ್ಲ ಶ್ರೀ?
ಹೂ, ಇಲ್ಲ.
ಇಲ್ಲ, ನಾ ಬಿಲ್ಕುಲ್ ಅವ್ರ ಬಲ್ ರೊಕ್ಕ ತೊಗೊಂಡಿಲ್ಲ, ಅವ್ರು ನಂಗೆ ರೊಕ್ಕನೂ ಕೊಟ್ಟಿಲ್ಲ, ಓಕೆನಾ? ಭಾಳ ಜನ ಗೆತ್ತ ರೊಕ್ಕ ಕೊಡ್ಲತ್ತಾರ, ಅದಕ್ಕೆ ನೀವು ಪ್ರಮೋಷನ್ ವಿಡಿಯೋ ಮಾಡತ್ತಾರ. ಅದು ನಂದು ಫಸ್ಟ್ ಪ್ರಮೋಷನ್ ಅದ, ಹೌದಿಲ್ಲ? ಹಂಗಂತ ಕೇಸಿನ ನಾ ತಗೊಂಡು ಅದು ನನ್ನ ಪ್ರೀತಿ ನಿಂತ ನಾ ಯಾವ್ರಿಗೆ ಪ್ರಮೋಷನ್ ಮಾಡ್ಕೊಡ್ಲಕತ್ತೀನಿ ಹೊರತಾಗಿ ಇನ್ನು ನೆಕ್ಸ್ಟ್ ಟೈಮ್ನಿಂದ ಯಾವ್ದು ಭೀ ಪ್ರಮೋಷನ್ಗಳು ಬರ್ತದ, ಸೀರಿದು, ಜ್ಯುವೆಲ್ರಿದು, ಯಾವುದೇ ಅಲ್ಲಿ what ever X Y Z, ಅದ್ರದ್ದೆಲ್ಲ ನಾನು ಪ್ರೈಸನ್ನು ಒಂದಿಷ್ಟು ತೆಗೆದಿಟ್ಟೀನಿ ರೀ. ಬೇಕಾದ್ರೆ ನಾನು ಇನ್ಸ್ಟಾಗ್ರಾಮ್ದಾಗ ಹೋಗಿ ಸುಮ್ಮನೆ ನೋಡ್ರಿ, ಇವ್ರಿಗೆ ಒಂದು ಡಿಸ್ಕೌಂಟ್ ಅದ. ಯಾಕಂತ ನಾನು ಫಸ್ಟ್ ಪ್ರಮೋಷನ್ ನಂದು ಯಾವುದೇ ಕೆಲಸ ಮಾಡ್ತಾರೆ ನೋಡ್ರಿ, ಒಂದು ಪ್ರೀತಿಲೇ ಖುಷಿನಿಂದ ಮಾಡ್ಬೇಕು, ಹೌದಿಲ್ಲ ಶ್ರೀ?
ಹ್ಞೂ
ಅದ್ರ ಸಲ ನಂಗೆ ಈಗ ಬೇರೆ ಬೇಲತ್ತಾರ ಎಲ್ಲರಿಗೆ ಫ್ರೀದಾಗ ಮಾಡತ್ತಿದ್ದೀನಿ, ಅದು ನಿನ್ನಿಂದ ನಮಗೆ ಪ್ರಾಬ್ಲಮ್ ಆಲತ್ತದಂತ.
ಆ
ಸೊ ಫ್ಯೂಚರ್ದಾಗ ಇವ್ರ ಬಲ್ಲ ತಗೋತೀನೋ ಬಿಡ್ತೀನೋ ನನಗೆ ಗೊತ್ತಿಲ್ಲ. ಬಟ್ ಪ್ರೆಸೆಂಟ್ ಇನ್ನ ಇಷ್ಟು ದಿನ ಅಂತೂ ನಾ ಇವ್ರ ಬಲ್ಲಿ ಏನೋ ಒಂದು ರೂಪಾಯಿನೂ ತೊಗೊಂಡಿಲ್ಲ, ಹೌದಿಲ್ಲ ಶ್ರೀ?
ಹ್ಞೂ
ಸೊ ರೂಪಾಯಿದೇ ಇರಲಿ, ಚಾದು ಹತ್ತು ರೂಪಾಯಿದ ಡ್ರೆಸ್ ಇರಲಿ, ಅದಕ್ಕೊಂದು ರೆಸ್ಪೆಕ್ಟ್, ಅದಕ್ಕೊಂದು ಅಭಿಮಾನ, ಅದಕ್ಕೊಂದು ಸಪೋರ್ಟ್ ಮಾಡ್ಬೇಕು, ಹೌದಿಲ್ಲ ಶ್ರೀ? ಸೊ ಹಿಂಗದ ನೋಡಿ ನನ್ನ ಪಾಲಿಸಿ ಹಿಂಗದ ರೀ. ತೋ ಈ ವಿಡಿಯೋ ಈಗ ಏನು ಮಾಡ್ತೀವಿ. ಮಸ್ತ್ ಅಡುಗೆ ಆಗಿತ್ತು, ಶಿಸ್ತನತ್ತ ಊಟ ಮಾಡಿಸಿ. ಅಡುಗೆ ಹೆಂಗಾಗಿತ್ತು?
ಮಸ್ತ್ ಮಸ್ತ್.
ಫುಲ್ ಇಲ್ಲಿ ತನ ಬಂದ್ಬಿಟ್ಟದ. ಅದ್ರಾಗ ಬೇರೆ ನಾ ಫಿಶ್ ಅಂದ್ರೆ ನನ್ನ ಫೇವ್ರೇಟ್ ನೋಡ್ರಿ. ಸೊ ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನನ್ನವರು ತನ್ನವ್ರು ಅನ್ಕೊಂಡು ಬದಕ್ ಬಾಮಿ ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು
ನಮ್ಮವರು,
ನಮ್ಮದು.
ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗ್ ಈಗ ಎಂಡ್ ಮಾಡ್ಲತ್ತೀವಿ.
ನೀವು ನಮ್ಮ.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ಬಾಯ್ ಬಾಯ್.
ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಮತ್ತು ಇನ್ನೊಂದು ಮಾತೇನಂದ್ರೆ ನೋಡ್ರಿ, ಬೇತಾಳ್ ನೋಡ್ರಿ, ವಿಕ್ರಮ್ ಬೇತಾಳ್ ಲಾಡ್ಕ
ये लड़का है हमारा लड़का.
ಯಾವಾಗ ಪಪ್ಪ ಅನ್ಕೊಂಡೇ ಇರ್ತದ ನೋಡ್ರಿ ಇದು.
हम लड़का है, वो लड़की है। कहेंगी ये
और क्या है?
ये हमें ढेरी है, ढेरी।
<laughs>